ಸರ್, ನಾನು ಸೋಷಿಯಲ್ ಮೀಡಿಯಾ ಅಬ್ಸರ್ವ್ ಮಾಡ್ತಾ ಇದ್ದೆ. ಅದರಲ್ಲೂ ಜನ ಬೈಕೊಂಡು ಸರ್ ರಿಲೀಸ್ ಮಾಡಿ ಸರ್, ಏನು ಸರ್ ನೀವು ಒಂದು ಬೈಕೊಂಡು ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಿನಿಮಾ ಹೆಂಗಿರ್ಬೋದು, ಜನರು ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರಬಹುದು ಅಂತ ಅನ್ಸುತ್ತೆ. ಆ ಬೈದಿದ್ದಾರೆ ಅಂದರೆ ಅದು ನಿಮ್ಮ ಪ್ರೀತಿ ಇದ್ದಂಗೆ.
ಹೌದು
ಸೊ ಏನು ಹೇಳ್ತೀರಿ ಸರ್ ಬೈಕೊಂಡು? ನಾನು ನೋಡಿದ್ದೀನಿ ನಿಮ್ದೇನೇನೋ ಏನೇನೋ ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ.
ಹೌದು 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 ಹೌದು
ಸೊ ನಗು ಕೂಡ ಬರ್ತಾ ಇತ್ತು. ಇದನ್ನೆಲ್ಲ ನೋಡಿದಾಗ ನಿಮಗೆ ಎಕ್ಸೈಟ್ಮೆಂಟ್, ನಿಮಗೆ ಎಷ್ಟು ಒಳಗಿಂದ 100% ಖುಷಿ ಆಗಿರುತ್ತೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದಾಗಿದೆ. ಅದೇ ಏನು ಅಂದರೆ ಜನರ ಪ್ರೀತಿ, ಸಿನಿಮಾ ಮೇಲೆ ಇಟ್ಟಿರೋ ಒಂದು ನಂಬಿಕೆ, ಅದು ನೋಡಿದಾಗ ಅವರು ನಮಗೆ ಪರ್ಸ್ನಲ್ಲಾಗೇ ಬೈದಾಗ, ಅಂದರೆ ಅವರು ನಾವು ತಪ್ಪು ಮಾಡ್ತಾಯಿದ್ದೀವಿ, ಅನೌನ್ಸ್ ಮಾಡ್ತಾಯಿಲ್ಲ, ನೀವು ನಮ್ಗೆ ತೊಂದರೆ ಕೊಡ್ತಾಯಿದ್ದೀರಾ ಅನ್ನೋ ಒಂದು ಪರ್ಸ್ನಲ್ಲಾಗಿ ಅದನ್ನು ನಮಗೆ ವ್ಯಕ್ತಪಡಿಸಿದಾಗ ಬಹುಶಃ ನನಗಿದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಆಗಿರೋದು.
ಹ್ಮ್ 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 ರೆಸ್ಟ್ ಇನ್ ಪೀಸ್ ಅನ್ನೋ ಲೆವೆಲ್ಗೂ ಕೂಡ ಆಗಿತ್ತು.
ಹೌದು ಹೌದು, ಅಂದರೆ ಆ ಲೆವೆಲ್ಗೆ ಜನ ಅದನ್ನು ಏನೋ ಪರ್ಸ್ನಲಾಗಿ ಅದನ್ನು ತೊಗೊಂಡಿದ್ದಾರೆ.
ತಗೊಳ್ಳಿ.
ನಾನು ಈ ಫಿಲಮ್ ಮುಖಾಂತರ ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ.
ಹ್ಮ್ ಹ್ಮ್
ಇದ್ರ ಹಿಂದೆ ನನಗೆ ಆಗಿರಲಿಲ್ಲ. ಅಂದರೆ ನಾರ್ಮಲಿ ಇಂಟ್ರಾಕ್ಷನ್ಸ್ ಫ್ಯಾನ್ಸ್ದು ಆ ಥರದ್ದು ಇರುತ್ತೆ.
ಹ್ಮ್
ಬಟ್ ಇದರಲ್ಲಿ ಏನು ಅಂದರೆ ತುಂಬ ಲೇಟಾಗಿರೋದ್ರಿಂದ ಜನಕ್ಕೆ ಅದು ಒಂದು ಫ್ರಸ್ಟ್ರೇಷನ್, ಅವ್ರಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ ಅನ್ನೋದು ತೋರಿಸ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಬಹುಶಃ ಅವ್ರಿಗೆಲ್ಲ ಈಗ ಶೀಘ್ರದಲ್ಲೇ ಎಲ್ಲ ಒಳ್ಳೆ ಗುಡ್‌ನ್ಯೂಸ್ ಸಿಗುತ್ತೆ.
Super sir. Sir, action prince ಜೊತೆ ನೀವು ಅದೇ ಹೇಳಿದ್ರಿ 240 ದಿನ ಶೂಟಿಂಗ್, ಬೇರೆ ಬೇರೆ ಭಾಗದಲ್ಲಿ ಹೋಗಿ ಶೂಟಿಂಗ್ ಮಾಡಿದ್ದೀರಾ. ಸೊ ಅವ್ರಿಗೆ ನೀವು, ನಿಮಗೆ ಅವರಂದರೆ ಅಚ್ಚುಮೆಚ್ಚು, ಅವ್ರಿಗೂ ನೀವಂದರೆ ಅಚ್ಚುಮೆಚ್ಚು. ನೀವು ಕಂಡಂತೆ Dhruva Sarja ಅವ್ರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ ಸರ್?
ಅವರು ಥರ ಡೆಡಿಕೇಟೆಡ್ ಏನೋ ಆ್ಯಕ್ಟ್ರ್.
ಹ್ಮ್
ನಾನು ನನ್ನ ಏನೋ ಇದ್ದಾರೆ ಅವರವರು ಎಲ್ಲರೂ ಒಳ್ಳೆ ಆ್ಯಕ್ಟ್ರುಗಳ ಡೆಡಿಕೇಶನ್ನು.
ಹ್ಮ್ ಹ್ಮ್ ಹ್ಮ್
ಬಟ್ ಇವರು ಕೂಡ ಒಂದು ಏನೋ ಡೆಡಿಕೇಶನ್ ಇನ್ ಎವ್ರಿಥಿಂಗ್, ಪ್ರತಿಯೊಂದರಲ್ಲೂ ಅವರು ಗಿರೋಷ್ಟು ಪ್ಯಾಷನ್ನು, ಸಿನಿಮಾ ಮೇಲೆ ಪ್ರೀತಿ, ಬಹುಶಃ ರೇರ್ ರೇರ್ ಕ್ವಾಲಿಟಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಅವ್ರಿಗೆ ಅವರೇ ಸಾಟಿ ಅಂತ ನಾನು ಹೇಳಬಲ್ಲೆ ಅಷ್ಟೇ.
ಹ್ಮ್ ಹ್ಮ್
ಸೊ ವೆರಿ ಗುಡ್. ಇವಾಗ ನಮ್ಮ ಇಂಡಸ್ಟ್ರಿಗೆ ಈ ಥರದ್ದು ಒಂದು ನಟ ಇದ್ದಾರೆ ಅನ್ನೋದು ನಮಗೆ ಎಲ್ರಿಗೂ ಒಂದು ಹೆಮ್ಮೆ, ಖುಷಿ ಥರ ಅಂತ ವಿಚಾರ.
ಹ್ಮ್ ಹ್ಮ್
ಪ್ರತಿಯೊಂದು ವಿಚಾರದಲ್ಲೂ ತುಂಬ ಅಪ್ಡೇಟೆಡ್ ಆಗಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಆ್ಯಸ್ ಅನ್ ಆ್ಯಕ್ಟರ್ ಅವರು ಜನಪ್ರಿಯತೆ, ಫ್ಯಾನ್ಸ್ಗೆ ಅವ್ರ ಡೈಲಾಗ್ ಡೆಲಿವರಿ, ಪರ್ಫಾರ್ಮೆನ್ಸ್, ಆ್ಯಕ್ಷನ್ನು ಇದು ಒಂದು ಕಡೆ ಆದರೆ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ಅವರು.
ಹ್ಮ್ ಹ್ಮ್
ಅವ್ರಿಗೆ ಪ್ರತಿಯೊಂದೂ ಅವ್ರಿಗೆ ಹಿಂಗೆ ಅನ್ನೋದು ಒಂದು ಮೈಂಡ್ಸೆಟ್ ಇದೆ.
ಹ್ಮ್
ಆಮೇಲೆ ಅವರು ಏನಾರೋ ಒಂದು ಸಜೆಷನ್ ಕೊಟ್ಟರೆ, ಇಲ್ಲ ಏನಾರೋ ಒಂದು ಮಾಡಿ ಒಂದು ರೆಫರೆನ್ಸ್ ಆಗಲಿ ಇನ್ನೊಂದಾಗಲಿ ಪ್ರತಿಯೊಂದರಲ್ಲೂ ಅಪ್ಡೇಟೆಡ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವ್ರಿಗಿರೋ ನಾಲೆಡ್ಜ್ ಪ್ರಕಾರ ನನಗೆ ಗೊತ್ತಿರೋಂಗೆ ಅವ್ರ ಅಕಸ್ಮಾತ್ ಡೈರೆಕ್ಷನ್ ಮಾಡಿದ್ರೆ he will be one of the best directors.
ಹ್ಮ್ ಹ್ಮ್ Super.
ಇದು ನಾನು ಒಬ್ಬ ಹತ್ರದಿಂದ ನೋಡಿ ನನಗೆ ಗೊತ್ತಿರೋ ರೀತಿ ನಾನು ಅದನ್ನು ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
So one of the best directors ಆಗ್ತಾರೆ ಅವರು. ಅಕಸ್ಮಾತು ಡೈರೆಕ್ಟ್ರಾಗಿ ಅವರು ನೆಕ್ಸ್ಟ್ ಏನಾರು ಡೈರೆಕ್ಷನ್ ಮಾಡಿದ್ರೆ ಖಂಡಿತ ಒಂದು ಒಳ್ಳೆ ಡೈರೆಕ್ಟ್ರ್ ಆಗ್ತಾರೆ ಅವರು.
ಹ್ಮ್ ಹ್ಮ್ ಓಕೆ, ನೀವು ಯಾವತ್ತಾದ್ರೂ ಕೇಳಿದ್ದೀರಾ ಸರ್ ಡೈರೆಕ್ಷನ್ ಮಾಡೋ ಆಸೆ ಇದೆಯಾ, ಏನಾದರೂ ಚರ್ಚೆಗಳು ಮಾಡಿದ್ದೀರಾ ನೀವಿಬ್ರು ಹೇಗೆ ಅಂತೇಳಿ?
ಇಲ್ಲ, ನಾನು ಅವ್ರಿಗೆ ಈ ಪಿಕ್ಚರ್ನೇ ಡೈರೆಕ್ಟ್ ಮಾಡಿ ಅಂದಿದ್ದೆ ಫಸ್ಟು ಸ್ಟಾರ್ಟಿಂಗಲ್ಲಿ.
ಹಾಂ ಹಾಂ ಹಾಂ
ಫಸ್ಟು ಬಿಫೋರ್ ನಾವು ಅದು ಈ ಪ್ರಾಜೆಕ್ಟ್ ಟೇಕ್ ಆಫ್ ಆಗೋ ಮುಂಚೆನೇ ಅವ್ರಿಗೆ ಹೇಳಿದ್ದೆ ನಾನು.
ಹಾಂ ಹಾಂ ಓಕೆ, ಮಾಡಿ ಡೈರೆಕ್ಷನ್.
ಸೊ ಹಂಗಾಗಿ ಅಂದರೆ ನನಗೆ ಗೊತ್ತವರು ಒಂದೊಳ್ಳೆ ನಾಲೆಡ್ಜ್ ಇದೆ, ಎಲ್ಲ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ.
Okay
But I think so he should direct.
Okay.